ಇದೆ ಪಾರುಲ ಪಾರುಲ ಪ್ರೇಮ ಬೇಡಿಲ್ಲ ಪ್ರೇಮ ಬೇಡಿ.
ಹೌದಾ? ಉತ್ತಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಹೆಂಗ ಬಂದೆ ನಮ್ಮ ಹಿತ್ತಲ, ಬಂದು ಹಿಂದೋಡ ಸುತ್ತಮುತ್ತಲ, ಅಮ್ಮ ಹೂವಸಿ ಬಾರಿ ಕತ್ತಲ. ಅರೆ ನೈನೋ ಮೇ ಸಪನ ಸಪನೋ ಮೇ ಸಜನ, ಸಜನ ಪೆ ದಿಲ್ ಆ ಗಯಾ, ಸಜನ ಪೆ ದಿಲ್ ಆ ಗಯಾ, ಸಜನ ಪೆ ದಿಲ್ ಆ ಗಯಾ. ಏನಪ್ಪ? ಹಾ ಮಾಮ, ಇನ್ನೊಂದ್ ಜಾಡ್ಸ.
ಜ ಜಾಡಿಸಬೇಡದ ದಯವಿಟ್ಟು ಹೇಳಿಬಿಟ್ಟಾರ.
ಮಾಮ, ನನಗೆ ಇನ್ನೊಂದು ಆಗ್ಲಿಕ್ಕಂದ್ರೆ ಸಮಾಧಾನ ಆಗೋಲ್ಲ. ಈಗ ನೀ ನೀ ಜಾಡಿಸ್ತೇವ, ನಾ ಜಾಡಿಸ್ತೇವ.
ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡ್ತನ ಉಂಡಿ. ಓ
ಇದು ಒಂದಕ್ಕ ಶಾನೆ ಇದೀನಿ.
ಐಸು ಎತ್ತರಿನಿಂದ ಐತಿ ತಿಂಡಿ. ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡ್ತನ ಉಂಡಿ. ಓ ಅವಿ ಬಂಗಾರು
ಹಾ ಹೇಳಪ್ಪಿ, ಹೇಳ ನನ್ ರಾಜ್ಯ.
ಎತ್ತರ ಐತಿ ನಿನ್ನ ತಿಂಡಿ.
ಈಚೆ ಕಡೆ ಹಾಕ್ಬೇಕನ ಅದನ್ನ? ತಡಿ ಮಾಮ, ಇಲ್ಲಿ ನಮ್ ಕಾಕರ್ದು ಇದು ಈ ಬರಬರ ಐತಿಲ್ಲ. ಜಮಖಂಡಿ ಬಸ್ ಸ್ಟ್ಯಾಂಡ್ನ್ಯಾಗ ಜಗಳಾತ, ಬಣ್ಣ ಹೊಟ್ಟೆ ಲಾಜಿನ್ಯಾಗ ಬಾಗಿ ಹರಿತ, ಇಂಥ ಹುಡುಗನ ಹಿಂಡ ಬಿದ್ದ ಎಂಬತ್ತು ಸಾವಿರ ದಂಡವಿತ್ತ, ಎಂಬತ್ತು ಸಾವಿರ ದಂಡವಿತ್ತ. ಕುಂತೇನ ನಿನಗ ಮೆಚ್ಚಿ ಹೋಗ್ಯಾರ ಮನೆ ಕುಂಕುಮ ಹಚ್ಚಿ, ಕುಂತೇನ ನಿನಗ ಮೆಚ್ಚಿ ಹೋಗ್ಯಾರ ಮನೆ ಕುಂಕುಮ ಹಚ್ಚಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ಹಾಕೊಂಡ ಗೆಳತಿ ಹದಗೆಟ್ಟಿ ಪೂರ ಹದಗೆಟ್ಟಿ, ಹದಗೆಟ್ಟಿ ಪೂರ ಹದಗೆಟ್ಟಿ.
ಹಂಗೇನಿಲ್ಲಪ್ಪ.
ದಿನಕ್ಕೊಂದ ಸೋಗ ಹಾಕೊಂಡ ಗೆಳತಿ ಹದಗೆಟ್ಟಿ ಪೂರ ಹದಗೆಟ್ಟಿ, ಹುಡುಗಿ ಹದಗೆಟ್ಟಿ ಪೂರ ಹದಗೆಟ್ಟಿ.
ಹೌದಾ ಮಾಮ? ಈಗ ನಾವೊಂದು ಪೂಸ್ತೇನೆ ಕೇಳ.
ಗೀಚ್
ಕೈ ಕೈಯ ಹಿಡ್ಕೊಂಡ ತಿರುಗಾಡಿ, ಏನ ಚಂದ ಇದ್ದಾಗ ನಮ್ಮ ಜೋಡಿ, ನೆನಪಾಗತೈತಿ ಬಾಳ ಹೋದರ ಜಮಖಂಡಿ. ನಿನ್ನ ನೆನಪು ಮರಿಲಾಕ ಮಾರಿನ, ಇಬ್ರು ತಿರುಗಿದ ಗಾಡಿನ, ಗೆಳೆಯ ನಿನ್ನ ದೂರದ ನೋಡೇನ. ತಲೆ ಕೆಟ್ಟ ಆತ ಹಾಕ ಹಾಕಿನಿ ನೈಂಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಷ್ಟಾಪ ಆಗಿ ಗಪ್ಪ. ನಿನ್ನ ನೋಡು ತಂದಿಲ್ಲ ಸರಿಯಾಗಿ ನಾನು ಮನೆಗೆ, ನಾವು ಪ್ರೀತಿ ಮಾಡಿ ಬಹಳ ದಿವಸ.
ಸಾಕು ಮರಿಲಾಗವಲ್ದು ಮನಸ್ಸಿಗೆ. ಇಷ್ಟ ಏನು ನಮ್ಮ ಜೀವನ, ದಿವಸಗಳ ತೈತ ಈ ಮನ. ಗೆಳೆಯ ಗೆಳೆಯ ಸಾಯುವೇನ. ಕಣ್ಣು ಕೊಟ್ಟಾನ ದೇವರ, ಕನಸು ಕೊಡತಾನ ಯಾತರ. ಜೋಡಿ ಜೋಡಿ ಜೋಡಿಸಿದ್ಯಾಕ ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ತಿರುಗಾಡಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ತಿರುಗಾಡಿಸಿ. ಅಗಲಿ ಹೋದ ಗೆಳೆಯ ಯಾರಿಗಿಲ್ದ ಸಾವ ಮರೆಯಲಿಂಗ. ಕಟ್ಟಿ ಮಾಮ, ಇನ್ನೊಂದು ಕಟ್ಟಿ.
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನಿ ಮುಂದವಾದರ ಕೊಡಿ ಮ್ಯಾಲ ಕೂಣ ಹಿಡಿಯಾಕಿ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ಕಕ್ಕಿ, ನನ್ನ ನನ್ನ ಊರಾಗ ನೀ ಚಂದನ ಬೆಳ್ಳಕ್ಕಿ, ಮನಿ ಮುಂದಾದರ ಕೊನಿ ಮ್ಯಾಗ ಕೂಣ ಹಿಡಿಯಾಕಿ.
ಹಾ ಹೌದಾ? ಹಾ. ಗುಡ್ಸಿನ ಮಲಕಿ ಗೋಕಾಕ ಭಾರತ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರೆದಟ ಬೆಳಗಾವ ಕುಂದ ತಿನ್ಸಿದ್ದು ನೆನಪಿಲ್ಲ, ವಿನಯಕ ಪಾನಕದ ಕೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೆಲ್ಲ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದನೆಲ್ಲ ಅಂಗಸೇನಂತ ತಿಳ್ಕೊಬೇಡ ನನ್ನ ಗೆಳೆಯ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನನು ನಡೆದಿಲ್ಲ, ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತ ನಾನಿನ್ನ ಬಿಡುವುದಿಲ್ಲ.
ಗುಡಿ ಮ್ಯಾಗ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ನೆನಪಾಗತೈತಿ ಭ್ರಮೆಯಾಗತೈತಿ, ಯಾರ ಗೊತ್ತಿರದ ಊರಿಗೆ ನೀ ಹೋಗತಿಂದಲ ನಾಳೆಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ.
ನಿನ್ನ ಪ್ರೀತಿ ಯಾಕ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ನಿನ್ನ ಪ್ರೀತಿ ಯಾಕ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ಮಾಡಿದಿ ಗೆಳೆಯನೇ ಪ್ರೀತಿ ನಾಟಕ, ಮಾಡಿದಿ ಗೆಳೆಯನೇ ಪ್ರೀತಿ ನಾಟಕ. ಪ್ರೀತಿಸಿ ಮನಸ್ಸ ಹುಚ್ಚಾಗೈತಿ, ನಿನ್ನ ಪ್ರೀತಿ ಯಾಕ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ.
ಕಲ್ಲವ ಕೇಳ ಮಲ್ಲವ್ವ, ಬದಾಮಿ ಸುಂದರವ ಕೇಳ ಸುಂದರವ್ವ, ಮದುವೆ ಒಂದಾಗತೈತೆ, ಓಹೋ ಮದುವೆ ಒಂದಾಗತೈತೆ.
ಯಾರ್ದ
ಏ ಕಲ್ಲವ ಕೇಳ ಮಲ್ಲವ್ವ, ಕಲ್ಲವ ಕೇಳ ನಿಂಗವ್ವ, ಸತ್ಯವ ಕೇಳ ಸಾಯವ, ಸಾಯವ ಕೇಳ ನಿಂಗವ್ವ, ಮದುವೆ ಒಂದಾಗತೈತೆ, ಓಹೋ ಮದುವೆ ಒಂದಾಗತೈತೆ, ಮದುವೆ ಒಂದಾಗತೈತೆ, ಒಂದು ತಾಸ್ನ್ಯಾಗ ಮದುವೆ ಒಂದಾಗತೈತೆ.
ಸಿಗರೆಟ್ ಸೇತೈತಿ, ಸೈರೆನ್ ಕುಡಿತಿ, ಅದು ನನಗ ಗೊತ್ತೈತಿ. ಸೊಕ್ಕಿನವನಿ ಎಲ್ಲ ರೊಕ್ಕಿನವನಿ ಬಡತನ ಬಾಳೈತಿ. ಮನೆ ದೇವ್ರ ಮ್ಯಾನಿ ಮಾಡಿ ಮನಸ್ಸಿಂದ ಹೇಳತಿ, ಮೋಸ ಮಾಡಿಲ್ಲ ಗೆಳೆಯ, ಮೋಸ ಮಾಡಿಲ್ಲ ತಯ ಕಳತಿ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ.
ಟೈಮ ಬಾಳಾಗಿ ಮುಂದಿನ ಹಾಡ ತಗೋ ಅಂತ ಹೇಳ್ಯಾರ ಮಾಲಕರ. ಈಕಿಗೆ ಹಠ ಮಾಡ್ಬೇಡಂದ್ರು ಮಾಡ್ತಾಳ ಹಠ ಈಕಿ ಇವಾಗ. ಅದು ಮಾಲಕರ ನೀವಾರ ಹೇಳ್ರಿ, ಈಕಿಗಿದು ಸರಿ ಏನ? ಪುಸ್ತಕ ತಗೋ ಚಿಗವ್ವ ಹತ್ಕೊಳಕತ್ತಾರ.
ಆಗುದಿಲ್ಲ, ನನ್ನ ತಿಂಡಿನ ಮುರಿದಿಲ್ಲ.
ನನಗೂ ಮುಗಿಯಲ್ ಕರಿ, ಅವ್ರದ್ದು ಮುಗಿವಲ್ದಾಗಿತ್ಲ.
ಮಾಲಕರೇ ನಮ್ಮ ಯಜಮಾನ್ರು ಅಲ್ಲ, ನಮ್ಮ ಪಾಲಿನ ದೇವ್ರ ಅಂದೆ, ಮತ್ತೆ ಬೇರೆ ತಿಳ್ಕೊ.
ಮತ್ತ ನಾವೇನಾಗ್ಬೇಕು? ನಾವು ಯಜಮಾನ್ರು.
ಯಾರು ನೀವ ಯಜಮಾನ್ರಲ್ ನೀವು
ನಾನಲ್ಲ. ಹ್ಮ್
ಬಿಡು. ಮತ್ ಮುಂದೆ ನಾ ಏನ್ ಹೇಳ್ತೈತಿ ನಾ
ಗಜಮ ಅತ
ಬಿಡು. ಅಯ್ಯೋ, ಮತ್ತೆ ನೆನಪು ಮಾಡ್ತೇ ನಾನು? ಒಂದೊಂದು ಮೊದಲ ತಂಡಿ ಹೋಗಿ ಬಿಸಾಕತ್ತೈತಿ.
ಮೆಮೊರಿ ಕಾರ್ಡ್ ಲಾಸ್ ಆಗೈತೆ ಕರೆ, ಅವನು ಅವನು ಅಡ್ಡಿ ಮತ್ತೆ ಸಾಫ್ಟ್ವೇರ್ ಹೊರ್ಕೊಂಬಂದಿನಿ ಪರ್ಸೋನ್ ಅಂತ ಹೋಗಿ ಮತ್ತೆ ರೀಲೋಡ್ ಆಗೈತೆ ಅದು.
ಅಯ್ಯೋ ಅಯ್ಯೋ ನನ್ನ ಸಾಫ್ಟ್ವೇರ್ ಬಿಡು. ಮತ್ತೆ ಡಿಸ್ಪ್ಲೇ ಹೋಗುತ್ತೆ ನೋಡಿ, ನಾ ಭಾಳ ಮಾಡಕತ್ತೆ ಅಂದ್ರ.
ಈ ಎ ಐ ಬಂದೈತಿ, ಫೋರ್ ಜಿ ಹೋಗಿ ಫೈವ್ ಜಿ ಹೋಗಿ ಎ ಐ ಬಂದೈತಿ, ಗೊತ್ತೈತೆ?
ಏನ ಏ ಆಯ ನಮ್ಗ ಏವಣ ಗೊತ್ತಿತ್ತು, ಇದು ಯಾವ್ದು?
ಹಾಂ, ಟೆಕ್ನಾಲಜಿ, ಆ ಟೆಕ್ನಾಲಜಿ
ಇದು ನೀನ ಕಂಡಿಡಿರ್ಬೇಕಲೇ, ಅದಕ್ಕೆ ಹಿಂಗ್ ಮಾತಾಡಕತ್ತೀನಿ.
ಕರೆಕ್ಟಾಗಿ ಸ್ಟಡಿ ಮಾಡಿ ಹೇಳು ಬಂಗಾರು.
ವಲ್ಲಪ್ಪ, ನಮ್ಮ ಡಿಕ್ಷನರಿ ನಮಗ ಓದಾಕ ಆಗವಲ್ದ.
ಎ I one ಬಂದು ಎ I to launch ಆಗತೈತಿ ಇಂಡಿಯಾಗ.
ಅಲ್ಲ, ನಮ್ಮ ಡಿಕ್ಷನರಿ ಪೇಜ ನಮಗೆ ಓಪನ್ ಆಗವಲ್ದ. ಇದನ್ನ ಯಾವಾಗ ನಾ ಲಾಂಚ್ ಮಾಡಿ ಓದ್ಬೇಕು? ಅದಿಲ್ಲ ಬಿಡ್ರಿ ಸಾಹೇಬ್ರ, ಯಾವ ಹುಡುಗಿ ಕೂಡ ಎಂದೈತಿ ನಿಮ್ಮ ಲಗ್ನ?
ಇನ್ನ ಮುಗುದಿಲ್ವಾ ರತ್ನ ನನ್ನ ಲಗ್ನ.
ಹಾ
ನನ್ನ ಮದುವೆ ಅನ್ನೋ ಮನೆಗೆ ಹತ್ತೈತಿ ನೋಡ ಹೆಗ್ನ.
ಹ್ಮ್ ಹ್ಮ್
ನೀ ಮನಸ್ಸು ಮಾಡ್ಲಾರ್ದ ಆಗಂಗ್ ಕಾಣಂಗಿಲ್ಲ ನೋಡ ನನ್ನ ಲಗ್ನ.
ಇಲ್ಲಪ್ಪ, ಇದಕ್ಕೆಲ್ಲ ನಾ ಹ್ಞೂ ಅನ್ನಂಗಿಲ್ಲ.
ಸರಗುಣ ಯಾಕ ಗೊತ್ತುನು? ನಮ್ಮಪ್ಪ ಬರ್ತಾನ ಬದಗುಣ.
ಅಪ್ಪ ಬೇಯ್ತಾನು ಅವು ಬೇಯ್ತಾಳೆ ಅಂತೇಳಿ ಅನ್ಸ್ಕೋತ್ ಕೂತೈತಿ ಕ್ವಾನಿ. ಒಂದು ಮಾತು ಹೇಳ್ತೀನಿ ಕೇಳ.
ಹ್ಮ್ ನೂರ ಎಂಟು ಹೇಳಿ ಕೇಳ್ತೀನಿ. ಬಾ ಮಲ್ಲಪ್ಪ.
ಹಾಲ್ನ್ಯಾಗ ಹೆಪ್ಪ ಹಾಕಲಾರ್ದ ಮೊಸರು ಬರಲ್ಲ, ಮೊಸರಿಲ್ದ ಬೆನ್ನಿಲ್ಲ, ಬೆನ್ನಿಲ್ದ ತುಪ್ಪಿಲ್ಲ, ನಿಂಗೂ ಗೊತ್ತೈತಿ.
ಹ್ಮ್
ಇನ್ನು ನಮ್ಮ ಕೈ ತುಪ್ಪದಾಗ ಬೀಳುದು ಯಾವಾಗ ಹುಚ್ಚಿ? ಹರಕ ಚಪ್ಪರದಾಗ ಗುಡಿಸಲ್ದಾಗ ಕೊತ್ ಹರಿ ಓಂ ಹರಿ ರಾಮ್ ಹರಿ ಓಂ ಹರಿ ರಾಮ್ ಅಂತೇಳಿ ಜಪ ಮಾಡ್ಬೇಕಾಕೈತಿ.
ಜೈ ಜೈ ರಾಮ ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ.
ಇನ್ನು ನಾವು ಮಕ್ಕಳ ಬಗ್ಗೆ ಪಡಿದರೆ ಯಾವಾಗ ಹುಚ್ಚಿ?
ನನ್ನ ಮಾತು ಕೇಳ, ನೀ ಪೂರಾ ಸ್ವಚ್ಛ. ಆ ರಾಮ್ ಅದನಲ್ಲ, ಆ ರಾಮಗ ನಮ್ಮ ಅಪ್ಪಗ ಐತ್ಲೆ ಬಲೆ ನಂಟು. ಆ ರಾಮ ಅದ ನಮ್ಮ ಅಪ್ಪಗ ದಿನಾ ತೋರಿಸ್ತಾನ್ಲೆ, ಅದ ರೊಕ್ಕದ ಗಂಟು. ಹಿಂಗಿದ್ದಾಗ ಯಾವಾಗ ಆಗ್ಬೇಕ್ಲೇ ನಮ್ಮಿಬ್ಬರ ನಂಟ?
ಮತ್ತೇನ್ ತೋರ್ಸಿ ಅನ್ನತ್ ಮಾಡಿಲ್ಲ.
ಯಾವಾಗ ಆಗತ್ತಿ ನೀನ ಹೇಳ ನೋಡೋಣ.
ಆ ರಾಮನತಕ್ಕೆ ಎಲ್ಲೈತೆ ರೊಕ್ಕದ ಗಂಟ?
ಹ್ಮ್
ಬೇಕಂದ್ರೆ ಹೋಗು ನಡಿ ಬಸ್ ಸ್ಟ್ಯಾಂಡ್ಗೆ.
ಎಲ್ ಎದಕ್ಕ?
ಅಲ್ಲಿ ಅಪ್ಪಿ ತಪ್ಪಿ ನೌಲ್ಗ್ಯಾರ ಅಶೋಕನಗಳು ಅನ್ನ ಅದಾನ ಗೊತ್ತೇನ?
ಹ್ಮ್ ನಮ್ಮ ಅಣ್ಣ.
ಹಾ ಬಸವಣ್ಣ ನಿಮ್ಮ ಅಣ್ಣ.
ಹಾ ನಮ್ಮ ಅಣ್ಣ.
ಆ ನಿಮ್ಮ ಅಣ್ಣ, ನಿಮ್ಗೆ ಅಣ್ಣ ನಿಂಗೆ ಮಾಮ.
ಹಾ ಎಲ್ಲಾರು ನಮ್ಮ ಅಣ್ಣರ. ಹಾ ನಿನಗ ಮಾಮ, ನನಗ ಅಣ್ಣ.
ಅವು ಸಿಕ್ಕಂದ್ರು ಅಂತೂ ಬಗಿನ ಹರಿತ್ ನಾವು.
ಯಾಕಣ್ಣ?
ಈ ರಾಮ ಅವ್ರ ತಮ್ಮ ಅಶೋಕನ ಕರ್ಕೊಂಡು ಎಂಬತ್ತು ರೂಪಾಯಿ ಚಾಯ್ಸ್ ಕುಡಿಸಿ ಬಿಟ್ಟ ತಿಕೊನಿ.
ಹ್ಮ್ ಹಾ
ಅವು ಗ್ರೀನ್ ಚಾಂಪಿಯನ್ ಹತ್ತಿ ವಾರಾನ್ಗಟ್ಲೆ ಕುಡ್ಕೋತ ಕುಡ್ಕೋತ ಮಾಡ್ಕೋತ ಬಡ್ಕೋತ ಬರಬ್ಬರಿ ಒಂದು ವಾರ ಆಗಿಂದ ನಾ ಎಲ್ಲಾರ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ದಾರ ನನಗೆ ಕೇಳ್ತಾನ, ಏ ಮೆಂಬರ್ ಇವತ್ತು ಯಾವ ವಾರ ಐತಿ?
ಹಾ ಏನಂತ ಕೇಳ್ತಾರ? ಹಾ ಹಾ ಇವತ್ತು ಯಾವ?
ಅವತ್ತು ಶನಿವಾರ ಇರ್ತೈತಿ.
ಹಾ
ಶನಿವಾರ ಇಂದ ಮತ್ತೆ ಅಂಗಡಿ ಬಂದು ಅಂತೇಳಿ ಹಣಮಾಪ ಉದ್ದಿನ ಕಡ್ಡಿ ಹೆಚ್ಚಿ ಮತ್ತೆ ಅಂಗಡಿ ಬಂದ್ ಹಾಕಿ ಮತ್ತೆ ಗ್ರೀನ್ ಚಾಂಪಿಯನ್ ಚಾಲು ಮಾಡಿಬಿಡ್ತಾನೆ.
ಹಾ
ಬೇಕಾದ್ರೆ ಹೋಗು ನಡಿ ಅವ್ರ ಮನೆಗೆ, ಹುಡುಕಿಯಾರು ಸಿಕ್ಕರೆ ಸಿಗ್ತೈತಿ. ಅದ ಒಂದು ಜ್ವಾಳದ ದಂಟ.
ದಾಂಟಿ ತಗೊಂಡು ಏನು ಮಾಡೋದು? ನಾವಲ್ಲಿ ಹೋಗ.
ಸುಳ್ಳು ಹೊಡಿಬೇಡಿ ನನ್ನ ರತ್ನಾನ ಮುಂದೆ ನಿನ್ನ ಪಂಟ.